ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, ನಾವು ಟಾಟಾ ಜಿಪ್ ಎಕ್ಸೆಲ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ, ಹೌದು ಸರ್, ಹೇಳಿ.
ಎಷ್ಟು ಮಾಡಲ್ ಇದು?
ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ?
ನಾನು ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಇಲ್ಲ.
ಹ್ಞೂ ಹಾಂ, ಲೋನ್ ಏನಾರ ಐತೆ ಗಾಡಿ ಮೇಲೆ?
ಹ್ಞೂ. ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಇದು ಒಂದು ಲಕ್ಷದ ಮೂವತ್ತು ಸಾವಿರ ಹೊಡೀತು ಸರ್.
ಹ್ಞೂ, ಗಾಡಿ ಕಂಡು ಒಂದು ಮೂವತ್ತು ಹೊಡಿದೆಯಾ?
ಹಾಂ, ಒಂದು ಮೂವತ್ತು ಹೊಡಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಇಂಜಿನ್ ಸೀಜ್ ಗೀಜ್ ಏನಾಗಿಲ್ಲ?
ಇಲ್ಲ ಇಲ್ಲ, ಏನೂ ಆಗಿಲ್ಲ ಸರ್.
ಆ ಥರ ಏನಾಗಿಲ್ಲ. ಒಂದು ಮೂವತ್ತು ಚೆನ್ನಾಗಿ ಹೊಡಿದೆ ಗಾಡಿ?
ಇಲ್ಲ. ಹಾಂ, ಚೆನ್ನಾಗಿ ಓಡಿದೆ.
ಇಂಜಿನ್ ಕೆಲಸ ಮಾಡಿಸಿ ಹೊಡಿದ್ಯಾ ಅಥವಾ ಪೂರ್ತಿ ಹೊಡಿದ್ಯಾ? ಸೀಲ್ಡ್ ಇಂಜಿನ್?
ಇಲ್ಲ, ಎಲ್ಲ ಸೀಲ್ ಇಂಜಿನೇ.
ಸೀಲ್ಡ್ ಇಂಜಿನ್ ಇದೆಯಾ? ಒಂದು ಮೂವತ್ತು ಹೊಡಿದ್ಯಾ?
ಹಾಂ, ಹೌದು ಸರ್.
ಟೈರ್ಗಳನ್ನು?
ಟೈರ್ಗಳು ಮುಂದೆದು ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಹಿಂದೆದು ಒಂದು ಏಯ್ಟಿ ಪರ್ಸೆಂಟ್ ಇದೆ.
ಯಾವುದಿದು, ಬಿ ಎಸ್ ತ್ರೀನಾ ಬಿ ಎಸ್ ಫೋರ್ ಇದು?
B S four.
B S four, ಹದಿನೆಂಟು ಬಿ ಎಸ್ ಫೋರ್ ಇದು.
ಹಾಂ, ಹೌದು ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ದಾವಣಗೆರೆ ಇದು ದಾವಣಗೆರೆ ಹತ್ರ ಬರುತ್ತೆ, ರಾಮನಗರ ಅಂತ.
ದಾವಣಗೆರೆ ಹತ್ರ?
ರಾಮನಗರ, ದಾವಣಗೆರೆಯಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ನಮ್ಮೂರು.
ಹೌದಾ?
ಹ್ಞೂ.
ಜಿಪ್ ಎಕ್ಸೆಲ್ ಅಲ್ವಾ ಇದು?
ಹಾಂ, ಎಕ್ಸಲ್.
ಎಷ್ಟು ಕೊಡ್ತದೆ ಮೈಲೇಜು?
ಬರುತ್ತೆ ಸರ್, ಒಂದು ಇಪ್ಪತ್ತೈದು ಇಪ್ಪತ್ತಾರು ತನಕ ಬರುತ್ತೆ.
ಇಪ್ಪತ್ತೈದರಿಂದ ಇಪ್ಪತ್ತಾರು.
ಹಾಂ.
ಹ್ಞೂ, ಓಕೆ ಓಕೆ ಗಾಡಿ ಡೆಂಟು ಸ್ಕ್ರಾಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಏನಿಲ್ಲ ಸರ್.
ಆ ಥರ ಏನಿಲ್ಲ.
ಹಾಂ, ಅದೇ ಸ್ವಲ್ಪ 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 ಟಿಂಕರ್ ಕೆಲಸ ಇದೆ.
ಹಾಂ ಹಾಂ
ಅದೊಂದು ಮಾಡಿಸ್ಕೋಬೇಕು ಅಷ್ಟೇ, ಮತ್ತೇನಿಲ್ಲ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ಒಂದು ಎಂಬತ್ತು ಹೇಳ್ತೀನಿ ಸರ್.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ.
ಎಫ್ ಸಿ ಇಲ್ಲ?
ಎಫ್ ಸಿ ಇಲ್ಲ ಸರ್, ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀವಿ ಅದನ್ನು.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ? ಎರಡು ಸಾವಿರದ ಹದಿನೆಂಟು ಎಷ್ಟನೇ ಎಷ್ಟನೇ ತಿಂಗಳಿದ್ದು ಗಾಡಿ?
ಹ್ಞೂ, ಮಾಡಿಸ್ಕೊಡಿ. ಇದು ಸರ್, ಅದು ನಾನು ನೋಡಿಲ್ಲ ಸರಿಯಾಗಿ.
ಹಾಂ ಹಾಂ
ಒಟ್ಟು ಎರಡು ಸಾವಿರದ ಹದಿನೆಂಟು ಅದು.
ಹೌದಾ?
ಹಾಂ, ಈ ತಿಂಗಳು ಹೆಚ್ಚು ಕಡಿಮೆ ಇರುತ್ತಲ್ಲ ಸರ್. ಮೂರನೇ.
ಓಕೆ ಓಕೆ ಒಂದು ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ, ಹೌದು ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲು ಒಂದು ಐದು ಸಾವಿರ ಕಮ್ಮಿ ಕೊಡಲಿ ಸರ್.
ಒಂದು ಐದು ಸಾವಿರ, ಒಂದು ಎಪ್ಪತ್ತೈದು ಫೈನಲಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ. ಓಕೆ ಸರ್, ಓಕೆ ಮಾಡ್ಕೊಡಿ.